ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ ದಿನೇಶ್ ಗುರೂಜಿ ಅವರು ಇವತ್ತು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಇದೇ ತಿಂಗಳು 18ನೇ ತಾರೀಕಿಗೆ ಗುರುಗ್ರಹ ಬದಲಾವಣೆ ಆಗ್ತಿದೆ. ಇದರಿಂದಾಗಿ 12 ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀಳುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಒಂದೊಂದು ರಾಶಿಯವ್ರಿಗೂ ಕೂಡ ಯಾವ ರೀತಿ ಗುರುಗ್ರಹ ಬದಲಾವಣೆಯಿಂದ ಏನೆಲ್ಲ ಬದಲಾವಣೆ ಆಗುತ್ತೆ, ಯಾವ ರೀತಿ ಪ್ರಭಾವ ಬೀಳುತ್ತೆ ಅನ್ನೋದನ್ನ ಗುರುಜಿ ಅವರು ತಿಳಿಸ್ಕೊಡ್ತಾರೆ. ಗುರುಜಿ, 18ನೇ ತಾರೀಕಿಂದ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬದಲಾವಣೆ ಆಗ್ತಿದ್ದಾನೆ. ಸೊ ಹಾಗಾಗಿ ಈಗ 12 ರಾಶಿಗಳಿಗೆ ಯಾವ ರೀತಿ ಪ್ರಭಾವ ಬೀಳುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷ ರಾಶಿಗೆ ಯಾವ ರೀತಿ ಪರಿಣಾಮ ಬೀಳುತ್ತೆ?
ಖಂಡಿತ ಮೇಷರಾಶಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಕೆಲವು ವಿಚಾರಗಳನ್ನ ಹೇಳೋಕ್ಕೆ ಇಷ್ಟಪಟ್ಬಿಡ್ತೀನಿ. ನೋಡಿ, ಸಾಮಾನ್ಯವಾಗಿ ಗುರು ಇವಾಗ ಏನು ಅತಿಚಾರ ಅಂತ ಕರಿತೀವಿ, ಫಾಸ್ಟ್ ಮೂಮೆಂಟ್ ಅಂತ ಅಂತೀವಿ. ಭೂಮಿ ಸ್ವಲ್ಪ ಫಾಸ್ಟಾಗಿ ಹೋಗ್ತಾ ಇದೆ. It is not the Jupiter. ಇವಾಗಿನ ಒಂದು ವೇಗದಲ್ಲಿ ಕೆಪ್ಲರ್ಸ್ ಲಾ ಪ್ರಕಾರ ಭೂಮಿ ಒಂದು ತಿರುವಲ್ಲಿದೆ. It is in a curve. ಕರ್ವಲ್ಲಿ gravitational force ಮತ್ತು ಸೆಂಟ್ರಿಫ್ಯೂಗಲ್ ಫೋರ್ಸು ಜಾಸ್ತಿ ಇರುತ್ತೆ. ಈ ಸೆಂಟ್ರಿಫ್ಯೂಗಲ್ ಫೋರ್ಸು ಮತ್ತು ಈ ಗ್ರಾವಿಟೇಷ್ನಲ್ ಫೋರ್ಸು ಜಾಸ್ತಿ ಇದ್ದಾಗ ನಮಗೆ ಅತಿಚಾರ ಅಂತ ಕರಿತೀವಿ ನಾವು. ಸ್ಲೋ ಡೌನ್ ಅಂಡ್ ಫಾಸ್ಟ್ ಅಂತ ಕರಿತೀವಿ. ಯಾವಾಗ ಗ್ರಹ ಫಾಸ್ಟ್ ಇರುತ್ತೋ ರೆಟ್ರೋಗ್ರೇಡ್ ಆಗುತ್ತೆ ಭೂಮಿ, ಸ್ಲೋ ಇದ್ದಾಗ ಫಾರ್ವರ್ಡ್ ಹೋಗುತ್ತೆ ಗ್ರಹ, ಬೇರೆ ಗ್ರಹಗಳು. ಸೊ ಇಲ್ಲಿ ಏನಾಗುತ್ತೆ, ಈ ಒಂದು ಕರ್ವೇಚರಿಂದ, ಭೂಮಿಯ ಒಂದು ಕರ್ವೇಚರ್ ಅಂತ ನಾವು ಏನು ಕರಿತೀವಿ, ಆ ಒಂದು ಕರ್ವೇಚರಿಂದ ಇಲ್ಲಿ ನಮಗೆ ಗುರು ಕರ್ಕಾಟಕ ರಾಶಿಗೆ ಹೋಗಿ ವಾಪಸ್ ಬರೋ ಥರ 46 ದಿವಸ ಮಾತ್ರ. ಮಿಥುನ ರಾಶಿಯಿಂದ ಕರ್ಕಾಟಕಕ್ಕೆ ಪ್ರವೇಶ ಆಗುತ್ತೆ 18ನೇ ತಾರೀಕು ಅಕ್ಟೋಬರ್. ಸೊ ಅಲ್ಲಿಂದ 3ನೇ ತಾರೀಕು 4ನೇ ತಾರೀಕು ಒಳಗಡೆ ಅಥವಾ ಮ್ಯಾಕ್ಸಿಮಮ್ 5ನೇ ತಾರೀಕು ಒಳಗಡೆ ರಿವರ್ಸ್ ಬಂದ್ಬಿಡುತ್ತೆ.
ಡಿಸೆಂಬರ್ 5.
5th ಒಳಗಡೆ ಅಲ್ಲಿ ಥರ್ಡ್ ರಿವರ್ಸ್ ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ.
ಅದು ಸ್ಟೇಬಲ್ ಅಂತ ಕರೀತಾರೆ, ತಟಸ್ಥ ಅಂತ ಕರಿತೀವಿ ನಾವು.
ಹ್ಞೂ
ಯಾಕಂದರೆ ಒಂದು ಗಾಡಿ ಒಂದೇ ಸಮದಲ್ಲಿ ಹೋದಾಗ ಅದು ಒಂದೇ ಥರ ಬರ್ತಾ ಇದೆಯಲ್ಲ, ತಟಸ್ಥ ಅನಿಸುತ್ತೆ.
ಹ್ಞೂ
ಒಂದು ಫಾಸ್ಟ್ ಇದೆ, ಒಂದು ಸ್ಲೋ ಇದೆ ಅಂದಾಗ ಹಿಂದೆ ಹೋಗ್ತಾ ಇದೆ ಅನಿಸುತ್ತೆ. ಅಥವಾ ನಮ್ಮದು ಸ್ಲೋ ಇದೆ, ಅವ್ರದ್ದು ಫಾಸ್ಟ್ ಇದೆ, ಅದು ಮುಂದೆ ಹೋಗುತ್ತೆ ಅನಿಸುತ್ತೆ. ಎರಡೂ ಈಕ್ವಲ್ ಆಗಿದ್ದಾಗ ತಟಸ್ಥ ಅಂತ ಕರಿತೀವಿ.
ಹಾಂ
So it is the speed of the planets ನಾವು ಮಾತಾಡೋದು. ಸೊ ಈ ಸ್ಪೀಡ್ ಆಫ್ the ಪ್ಲಾನೆಟ್ಸಲ್ಲಿ ಮುಂದೆ ಹೋಗಿ ಹಿಂದೆ ಬರ್ತಕ್ಕಂಥ ಒಂದು ಪ್ರಕ್ರಿಯೆ ಪ್ರಕೃತಿಯಲ್ಲಿ ನಾವು ಕಾಣ್ಬೋದು on the background of the rashis. So 5ನೇ ತಾರೀಕು ಡಿಸೆಂಬರು ವಾಪಸ್ ಬರುತ್ತೆ. ವಾಪಸ್ ಬಂದಾದಮೇಲೆ ಮತ್ತೆ 2ನೇ ತಾರೀಕು ಜೂನ್ಗೆ ಕರ್ಕಾಟಕಕ್ಕೆ ಆ್ಯಕ್ಚುಯಲ್ ಪ್ರವೇಶ. ಅಂದರೆ ಮುಂದಿನ ವರ್ಷ ಜೂನಿಗೆ ಕರೆಕ್ಟಾಗಿ ನಿಜವಾದ ಸ್ಥಾನ ಪಲ್ಲಟ. ಇದು ತಾತ್ಕಾಲಿಕ, please understand, this is temporary transit ಅಂತ ನಾವು ಕರಿತೀವಿ.
ಹಾಂ
Permanent transit is from 2nd June, 2nd ಜೂನ್ಗೆ 2026ಗೆ second ಬರ್ತಕ್ಕಂಥದ್ದು. ಸೊ ಇದ್ರ ಪ್ರಕಾರ ನಮಗೆ ಒಂದೊಂದು ರಾಶಿಗೂ ಹೇಗಿದೆ ಅಂತ ನೋಡಿದಾಗ ಮೊದಲು ಮೇಷರಾಶಿಗೆ ತಗೊಳ್ಳೋಣ. ಮೇಷರಾಶಿಯವರಿಗೆ ಉದ್ಯೋಗದಲ್ಲಿ ಉತ್ತಮವಾಗಿದೆ. ಈ ಒಂದು ತಿಂಗಳುಗಳಲ್ಲಿ ಏನಾದ್ರು ಇಂಪಾರ್ಟೆಂಟ್ ಡಿಸಿಷನ್ ತೊಗೊಳ್ಬೇಕಾದ್ರೆ ಎಜುಕೇಷನ್ ಬಗ್ಗೆ ಚೆನ್ನಾಗಿದೆ. ಅಂದರೆ 46 ದಿವಸಕ್ಕೆ ಇದು ತಗೊಳ್ಳಿ. ನಿಮ್ಮ ದಶಾಭುಕ್ತಿಗಳಲ್ಲಿ ಗುರು ಬಂದಿರಬೇಕು. ಭೂಮಿ ಖರೀದಿಗೆ ಉತ್ತಮವಾಗಿರ್ತಕ್ಕಂಥ ಟೈಮು. ಯಾರ್ಯಾರು ಭೂಮಿ ಖರೀದಿ ಯೋಚನೆ ಮಾಡ್ತಾ ಇರ್ತೀರೋ ಭೂಮಿ ಬಗ್ಗೆ ಬಂದ್ಬಿಡುತ್ತೆ, ವೆಹಿಕಲ್ ಬಗ್ಗೆ ಬರುತ್ತೆ. ಓಕೆ, ಇವೆರಡೂ ಮೇಜರ್ ಅವ್ರಿಗೆ ಇಂಪ್ಯಾಕ್ಟ್ ಆಗುತ್ತೆ ಈ 46 ಡೇಸಲ್ಲಿ. ಮೇಜರ್ ಇಂಪ್ಯಾಕ್ಟ್ ಮಾತ್ರ ತಗೊಳ್ತಾ ಇದ್ದೀನಿ. ಇದು ಮೇಷರಾಶಿಯವ್ರಿಗೆ. ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ. ಈ ಮೂರು ಟಾಪಿಕ್ ತೊಗೊಳ್ತೀನಿ. ಮೇಜರ್ ಟಾಪಿಕ್ಕು ಹಣಕಾಸು ವಿಚಾರ. ನೆಕ್ಸ್ಟ್ ನಮ್ಮ ವೃಷಭ ರಾಶಿಗೆ ಬರೋಣ. ಈ ಒಂದು ಜನಕ್ಕೆ ಯಾರು ಮಾರ್ತಾ ಇದ್ದಾರೆ, ಜಮೀನನ್ನು ಮಾರ್ತಾ ಇದ್ದಾರೆ, ಅವ್ರಿಗೆ ಲಾಭವನ್ನು ಬರ್ತಕ್ಕಂಥದ್ದು. ಇಷ್ಟು ದಿವಸ ಮಾರಿರಲಿಲ್ಲ, ಸಡನ್ನಾಗಿ ಗುರು ಅತಿಚಾರದಲ್ಲಿ ಹೋದಾಗ ಮಾರ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬೇರೆ ಊರಲ್ಲಿ ಹೋಗಿ ಓದಬೇಕು ಅಥವಾ ಹಾಸ್ಟೆಲ್ಗೆ ಹೋಗಬೇಕು ಅನ್ನೋ ಒಂದು ಡಿಸ್ಕಷನ್ ನಡೆಯುತ್ತೆ. ವ್ಯಾಪಾರದಲ್ಲಿರೋರಿಗೆ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಆದಾಯ ಬರುತ್ತೆ. ವೃಷಭ ಲಗ್ನ ಅಥವಾ ವೃಷಭ ರಾಶಿಯವರಿಗೆ ವಿಶೇಷವಾಗಿ ಪಿತ್ರಾರ್ಜಿತ ಆಸ್ತಿ ಡಿಸ್ಕಷನ್ ನಡೀತಾ ಇದ್ದರೆ ನಿಮಗೆ ಫೈನಲ್ ಆಗಿ ಅದರಿಂದ ಲಾಭ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಇದೆಲ್ಲ ಟೈಮಿಂಗ್ಸ್, ಟೈಮ್ ಲೈನ್ಸಲ್ಲಿ ವರ್ಕ್ ಆಗುತ್ತೆ ಗೋಚಾರದ ಪ್ರಕಾರ. ಹಾಗೆ ಮಿಥುನ ಲಗ್ನಕ್ಕೆ ಹೋಗೋಣ. ಮಿಥುನ ಲಗ್ನದ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಎಜುಕೇಷನ್ ತೋರಿಸ್ತಾ ಇದೆ. ಹಾಗೆ ಮಿಥುನ ಲಗ್ನದವ್ರದ್ದು ವಿಶೇಷ ಏನು ಅಂತಂದರೆ, ಈ 18ನೇ ತಾರೀಕಾದಮೇಲೆ ಈ 46 ದಿವಸ ಹೆವಿ ಫಂಕ್ಷನ್ಸ್ ಊಟ ಮಾಡ್ತಾರೆ. ಫಂಕ್ಷನ್ ಇಲ್ಲ ಅಂದರೂ ಕೂಡ ಯಾವ್ದಾದ್ರು ಹೋಟ್ಲಿಗೆ ಹೋಗಿ ತಿನ್ನೋದೇ ಜಾಸ್ತಿ ಆಗುತ್ತೆ. ಏನಪ್ಪ 2 ತಿಂಗಳು ಹಿಂಗೆ ತಿಂದ್ವಿ ಅನ್ಬೇಕು 46 ದಿವಸ ಆದಮೇಲೆ.
ಹಾಂ
5th December ಆದಮೇಲೆ ಯೋಚನೆ ಮಾಡಿದ್ರೆ ಸಿಕ್ಕಾಪಟ್ಟೆ ಆ 2 ತಿಂಗಳು 45 ದಿವಸ ಏನು ಅಲ್ಲೋಗೋದು ಇಲ್ಲೋಗೋದು, ವಾರಕ್ಕೊಂದು 3 ಸತಿ ತಿನ್ನೋದು, ಕ್ರೇವಿಂಗ್.
ಅಂದರೆ ಓಡಾಟ ಎಲ್ಲ ಜಾಸ್ತಿ.
ಅಂತ ತಿನ್ನ ಓಕೆ.
ತಿನ್ನೋದು ಫಂಕ್ಷನ್ ಆದರೂ ಓಕೆ, ಹೋಟ್ಲಾದರೂ ಓಕೆ, ಆಚೆ ತಿನ್ನೋದು, ಮನೇಲಿ ತಿನ್ನು, ಎಲ್ಲ ತಿನ್ನು.
ಹಾಂ.
ಸಂಪ್ಟಿಯಸ್ ಮೀಲ್ಸ್ ಅಂತ ನಾವು ಕರಿತೀವಿ. ಯಾಕಂದರೆ ಎರಡನೇ ಮನೆ ತೋರಿಸ್ತಾ ಇದೆ ಸ್ಟ್ರಾಂಗಾಗಿ. ಗುರುಗ್ರಹ is the ಕಾರಕ ಫಾರ್ ಫುಡ್. ಹಾಗೆ ವ್ಯಾಪಾರದಲ್ಲಿರ್ತಕ್ಕಂಥವ್ರಿಗೆ ಅತ್ಯಾದಿರ್ತಕ್ಕಂಥ ಒಂದು ಲಾಭ ಬರುತ್ತೆ. ಜ್ಯುವೆಲರಿ ಪರ್ಚೇಸ್ಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಮಿಥುನ ಲಗ್ನದವ್ರಿಗೆ ಭಾಳ ವಿಶೇಷ. ಸೊ ನೀವು ಡಿಸಿಷನ್ ತೊಗೊಳ್ತೀರ, ಒಂದು ತೊಗೊಳ್ಳೇಬೇಕು. ಎಲ್ಲೋ ಒಂದು ಕಡೆ ಜೋಶ್ ಬಂದ್ಬಿಡುತ್ತೆ, ಒಂದು ಉಂಗುರ ಹಾಕ್ಬೇಕು ಹೇಗೆ ಅಂತ, ಒಂದು ಚೈನ್ ಹಾಕೋಬೇಕು ಅಂತ ಬಂದ್ಬಿಡುತ್ತೆ ಅದು. ಯಾಕೆಂದರೆ ಅದು ಡ್ರೈವಿಂಗ್ ಆ್ಯಂಡ್ ಕ್ರೇವಿಂಗ್ ಎರಡೂ ಬರುತ್ತೆ. ಇದು ಮಿಥುನ ಲಗ್ನದವ್ರಿಗೆ. ಹಾಗೆ ಕರ್ಕಾಟಕ ಲಗ್ನದವ್ರಿಗೆ ಹೋಗೋಣ. ಕರ್ಕಾಟಕ ಲಗ್ನದವ್ರಿಗೆ ಈ 18ನೇ ತಾರೀಕು ಆದಮೇಲೆ ಒಂಟಿತನ ಕಾಡುತ್ತೆ. ಒಬ್ರೊಬ್ಬರೇ ಇರ್ತಕ್ಕಂಥದ್ದು, ಶತ್ರುಗಳು ಜಾಸ್ತಿ ಆಗ್ತಾರೆ. ಯಾಕೋ ಗೊತ್ತಿಲ್ಲ, ಈ 18 ಆದಮೇಲೆ ಒಂದು ವಾರ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೆಂಡ್ಲಿಯಾಗಿದ್ದರು, ಜೊತೆ ಜೊತೆಲಿ ನಕ್ಕೊಂಡು ಮಾತಾಡ್ತಾಯಿದ್ರು, ಈಗ ಮೂತಿ ತಿರುಗ್ಕೊಂಡು ಮಾತಾಡ್ತಾರೆ, ಏನಾಗೈತೋ ಏನೋ, ನಾನೇನು ಮಾಡೇ ಇಲ್ಲ, ಈ ಥರ ಆಗಿರ್ತಕ್ಕಂಥ ಒಂದು ಸಮಯ. ಆ ಪ್ಲ್ಯಾನೆಟರಿ ಪೊಸಿಷನ್ಸು ಕೆಲವೊಂದು ನಮ್ಮ ಮೈಂಡು, ನಮ್ಮ ಕ್ಯಾರೆಕ್ಟರಿಸ್ಟಿಕ್ಸ್ನ ಬದಲಾವಣೆ ಮಾಡ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಯಾವಾಗಲೂ ಧ್ಯಾನ ಮಾಡಬೇಕು ಅಂತ ಹೇಳೋದು. ಧ್ಯಾನ ಮಾಡ್ತಾಯಿದ್ರೆ ಎಲ್ಲ ಪರಿಸ್ಥಿತಿಲೂ ಒಂದೇ ಥರ ಇರಬೇಕು ಅಂಥೇಳಿ ರೇಚಕ ಪೂರಕ ಕುಂಭಕ ಮಾಡ್ತೀವಲ್ಲ, ಆ ರೀತಿ we have should have the
ಅಲ್ಲ, ಗ್ರಹ ಬದಲಾವಣೆಯಿಂದ ಅವ್ರ ಸ್ವಭಾವ ಕೂಡ ಚೇಂಜ್ ಆಗುತ್ತಾ?
ಆಬ್ವಿಯಸ್ಲಿ ಆಗುತ್ತೆ.
ಓಕೆ.
ಈಗ ಚಂದ್ರ ಅಮಾವಾಸ್ಯೆ ದಿವಸ ಪೌರ್ಣಿಮೆ ದಿವಸ ಹೇಗೆ ಏರಿಳಿತ ಆಗುತ್ತೆ, ಅದರದ್ದು ಎಫೆಕ್ಟ್ ನಮ್ಗೆ ಬಿದ್ದೇ ಬೀಳುತ್ತೆ.
ಹಾಂ. ಹ್ಞೂ.
ಅದನ್ನೇ ನಾವು ಹೇಳೋದು ಫ್ರೀಕ್ವೆನ್ಸಿ. ಆದರೆ ಅದರದ್ದು ವೆರಿ ಮೈಲ್ಡ್ ಲೆವೆಲಲ್ಲಿರುತ್ತೆ. ಎಷ್ಟೋ ಜನ ಹೇಳಲ್ವಾ, ಇಷ್ಟು ದಿವಸ ಚೆನ್ನಾಗಿದೆ, ಯಾಕೆ ಹಿಂಗಾಡ್ತಿದೆ ಇವತ್ತು?
ಎಸ್, ನನಗೂ ಇದು ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೆ ನಾನು ಇದನ್ನು ಕ್ವಶನ್ ಮಾಡಿದ್ದು ನಿಮಗೆ.
ವೆರಿ ಸಿಂಪಲ್ಲು
ಚೆನ್ನಾಗೇ ಇದ್ದು ಆಲ್ ಆಫ್ ಎ ಸಡನ್ ಮಾತಾಡ್ಸರ್ ಆ ರೀತಿ ಎಲ್ಲ ಆಗುತ್ತಲ್ಲ, ಅದಕ್ಕೇನೆ ಕೇಳಿದೆ.
ಆಗುತ್ತೆ. ಅವ್ರ ಗ್ರಹಗಳು ಚೇಂಜ್ ಆಗಿರುತ್ತೆ. ಈಗ ಒಂದು ಗ್ರಹ ಈಗ ಮೂವ್ ಆದಾಗ ನಿಮಗೂ ಬ್ಯಾಡ್, ಅವ್ರಿಗೂ ಬ್ಯಾಡ್.
ಓಕೆ. ಹಾಂ.
ಇನ್ಫ್ಲೂಯೆನ್ಸಿಂಗ್ ಅಂತ ನಾವು ಕರಿತೀವಿ. ಈಗ ಇವತ್ತು ಮಳೆ ಬಂದಾಗ ತಂಪಾಗಿದ್ದಾಗ ಆಚೆ ಕಡೆ ಆರಾಮಾಗಿ ಓಡಾಡ್ತೀವಿ. ಓಕೆ, ಮಳೆ ಹೋಗಿ ಬಿಸಿಲು ಜಾಸ್ತಿ ಬಂದಾಗ ಹಂಗೆ ಓಡಾಡೋಕ್ಕಾಗತ್ತಾ?
ಹ್ಞೂ
See, the environment has changed, the effect is on us. ಕೆಲವು ಸೆಕೆ ಅಥವಾ ಚಳಿ ಎಲ್ಲ ಎಕ್ಸ್ಟರ್ನಲ್ ಎಫೆಕ್ಟ್ ಆಗ್ಬೋದು, ಮಾನಸಿಕ ಎಫೆಕ್ಟು, ಎಮೋಷ್ನಲ್ ಎಫೆಕ್ಟ್ ಅಂತಲೂ ಇರ್ತದೆ.
ಹ್ಞೂ.
ಸೊ ಎಮೋಷ್ನಲ್ ಲೆವೆಲಲ್ಲೂ ನಾವು ನೋಡಬೇಕು, ಫಿಸಿಕಲ್ ಲೆವೆಲಲ್ಲಿ, ಮೆಂಟಲ್ ಲೆವೆಲಲ್ಲಿ, ಎಮೋಷ್ನಲ್ ಲೆವೆಲಲ್ಲಿ jyotishya ಮಾತ್ರ ನೋಡೋಕ್ಕೆ ಸಾಧ್ಯ. Emotion level is subjective to individuals horoscope. So ಅದಕ್ಕೆ ನಾವು ಎಲ್ಲರಿಗೂ ನನ್ನ ಮನಸ್ಸಲ್ಲಿ ಏನಿದೆ ಅಂತ ಬಿಚ್ಚಿ ತೋರ್ಸೋಕ್ಕೆ ಆಂಜನೇಯ ಅಲ್ಲ. ತಗೊಳಪ್ಪ ನಂದು ಹಿಂಗೆ ನೋವ್ತಾ ಇದೆ, ನೋಡ ನೋಡ ನೋಡ್ತಾ ಇದೆ ಹಿಂಗೆ ತೆಗಿಯಕ್ಕಾಗಲ್ಲ. So that is the problem. Astrology cannot be demonstrated. ಪಬ್ಲಿಕಲ್ಲಿ demonstrate ಮಾಡೋಕ್ಕಾಗಲ್ಲ ಅಸ್ಟ್ರಾಲಜಿನ. ಅದೇನು ಸೈನ್ಸಾ ನೋಡಿ, ಇದರೊಳಗಡೆ ಹಿಂಗಿದೆ, ಹಿಂಗೆ ಹಾಕೋದು, ಹಿಂಗೆ ಬೆಂಕಿ ಬರುತ್ತೆ, ಇದೇ jyotishya ಅಂತ ಹೇಳೋಕ್ಕಾಗತ್ತ? ಒಳಗಡೆ ಇರೋ ಬೆಂಕಿನ ಹೆಂಗೆ ತೋರಿಸೋದು, ಒಳಗಡೆ ಇರ್ತಕ್ಕಂಥದ್ದು. ಓಕೆ, ಇದು ಕರ್ಕಾಟಕಕ್ಕೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಕರ್ಕಾಟಕದವ್ರಿಗೆ ಸ್ವಲ್ಪ ಸಮಸ್ಯೆ.
ಹಾಗೆ ದುಡ್ಡು ಕಾಸಲ್ಲಿ ಸ್ವಲ್ಪ ಸಮಸ್ಯೆ ಪಡ್ತಾರೆ, ಒಂಟಿತನ ಹೆಚ್ಚಾಗುತ್ತೆ ಈ 46 ದಿವಸದಲ್ಲಿ. ಹಾಗೆ ಸಣ್ಣ ಪುಟ್ಟ ಓಡಾಟಗಳು ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ತಂದೆ ಜೊತೆ ಜಗಳಗಳನ್ನು ಸ್ವಲ್ಪ ವಿಶೇಷವಾಗಿ ಕಂಡು ಬರ್ತಾ ಇದೆ ಈ ಕರ್ಕಾಟಕ ಲಗ್ನದವ್ರಿಗೆ. ಹಾಗೆ ಸಿಂಹ ಲಗ್ನದವ್ರಿಗೆ ಏನೇನೂ ಚೆನ್ನಾಗಿಲ್ಲ, ಹಣ ಕೊಟ್ಟು ಹಾಳು ಮಾಡ್ಕೋತೀರ. ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಗುರು ಬಂದಿದ್ದರೆ ಹಣ ಕೊಟ್ಟು ಹಾಳು ಮಾಡ್ಕೊಳ್ತೀರಾ, ಕೆಲಸ ಕಳ್ಕೊಳ್ಳೋ ಸಾಧ್ಯತೆ ಇದೆ. ಬಿಸ್ನೆಸ್ ಯೋಚನೆ ಮಾಡಿಬಿಟ್ಟು ದುಡ್ಡು ಪೋಲ್ ಮಾಡ್ತಕ್ಕಂಥದ್ದು, ದುಡ್ಡು ಹಾಳು ಮಾಡ್ಕೊಳ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತಾ ಇದೆ. ಹಾಗೆ ಜಮೀನಿಗೆ ದುಡ್ಡು ಹಾಕಿ ಕಳ್ಕೊಳ್ತಕ್ಕಂಥದ್ದು, ಯಾರಿಗೂ ಕೊಟ್ಟು ಮೋಸ ಹೋಗ್ತಕ್ಕಂಥ ಕಾಂಬಿನೇಷನ್ ಸಿಂಹ ಲಗ್ನದವ್ರಿಗೆ ತುಂಬ ಸ್ಟ್ರಾಂಗ್ ಆಗಿದೆ. ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಏಕೆಂದರೆ ನಿಮ್ಮ ನಿಮ್ಮ ಲಗ್ನದಿಂದ ಗೋಚಾರ ಫಲದಲ್ಲಿ ಎಲ್ಲಿ ಬರುತ್ತೋ ಪ್ಲಸ್ ಇನ್ನು ಉಳಿದ ಎರಡು ಮನೆಗಳನ್ನು ನಾವು ಕಂಪ್ಯಾರಿಸನ್ ಮಾಡಿದಾಗ ಪ್ರತಿಯೊಬ್ಬರ ದಶಾಭುಕ್ತಿ ಅಂತರ್ಭುಕ್ತಿಗಳು ನಮಗೆ ತಿಳಿದಿರೋದಿಲ್ಲ ಇಲ್ಲ. ಸೊ ಆ ಕಾರಣದಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಇದನ್ನು ನೋಡ್ಕೋಬೇಕು. ಸೊ ಬೇಸಿಕಲಿ ಸಿಂಹ ಲಗ್ನದವ್ರಿಗೆ ನಷ್ಟವೇ ಜಾಸ್ತಿ ಹೆಚ್ಚಾಗುತ್ತೆ. ಆದರೆ ಪಾಸಿಟಿವ್ ಸೈಡಲ್ಲಿ ಸಿಂಹ ಲಗ್ನದವ್ರಿಗೆ ಒಂದು ವಿಶೇಷ ಏನು ಅಂತಂದರೆ, ಆಧ್ಯಾತ್ಮಿಕ ಚಿಂತನೆಗೆ ಸ್ವಲ್ಪ ಒಲವು ಇದ್ದರೆ ನಿಮಗೆ ಪಾಸಿಟಿವಿಟಿ ಇರುತ್ತೆ. ಯೋಗಾಭ್ಯಾಸ ಮಾಡೋಣ, ಯೋಗದ ತರಗತಿಗಳಿಗೆ ಹೋಗೋಣ, ಯೋಗದ ಅಭ್ಯಾಸ ಮಾಡೋಣ, ಅಥವಾ jyotishya ಕಲಿಯೋಣ, jyotishya ಕಲಿತು ನಮ್ಮ ಜೀವನದ ಕರ್ಮಗಳನ್ನು ನೋಡ್ಕೊಳ್ಳೋಣ, ಇಂಥ ವಿಚಾರಗಳನ್ನು ಈ ಒಂದು ಗ್ರಹ ಬಂದು ಪ್ರಚೋದನೆ ಕೊಡುತ್ತೆ. ಆಧ್ಯಾತ್ಮಿಕ, ಯೋಗ, ಮೆಡಿಟೇಷನ್, ಅಸ್ಟ್ರಾಲಜಿ, ರಿಸರ್ಚ್ ಈ ರೀತಿಯಾಗಿರ್ತಕ್ಕಂಥದ್ದು ಭಾಳ ಪ್ರಬಲವಾಗಿ ಒಂದು ಬಂದು ಕೊಟ್ಟೋಗುತ್ತೆ. ಯಾಕೆ ಈ ಥರ ಗ್ರಹಗಳು ಹಿಂಗೆ ಆಗ್ತಾ ಇರ್ತವೆ ಅಂತಂದರೆ there is a purpose. ಆಮೇಲೆ ಪರ್ಪಸ್ಸು ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಎಂಟೈರ್ ನಭೋಮಂಡಲದಲ್ಲಿ, ಈ ಗ್ಯಾಲಕ್ಸಿಲಿ ನಾವುಗಳು ಮಾತ್ರ ಇಲ್ಲ, ಬೇಕಾದಷ್ಟು ಜೀವರಾಶಿಗಳಿದ್ದಾವೆ, ನಮಗೆ ಕಾಣಿಸ್ತಾ ಇಲ್ಲ.
ಹ್ಮ್ ಹೌದು
ಎಲ್ಲ ಜೀವರಾಶಿಗಳಿಗೂ ಒಂದು ಫಂಕ್ಷನ್ ಇದೆ, ಫಂಕ್ಷನರಿ ಅಂತಿದೆ. ಹಾಗಿದ್ರೆ ಒಂದು ಸಿಂಪಲಾಗಿ ಕೇಳ್ಬೋದು, ಯಾಕೆ ಪ್ರಾಣಿಗಳಿದ್ದಾವೆ ಕಾಡಲ್ಲಿ? ಅವು ಇಲ್ಲ ಅಂದಿದ್ರೆ ಏನಾಗ್ತಾಯಿತ್ತು, ಇದ್ದರೆ ಏನಾಗ್ತಾಯಿತ್ತು? ಪ್ರೋಸೆಸ್ ಆಫ್ ಲೈಫ್, ಒಂದೊಂದು ವಿಸ್ಮಯ ನೋಡೋಕೆ ಅವೆಲ್ಲ ಇರೋದು. ಇವತ್ತು ನಾವು ಆನೆ ನೋಡಿದ ತಕ್ಷಣ ವಾವ್ ಅಂತೀವಿ, ಆ ಸೊಂಡ್ಲು ನೋಡು, ಅದು ನೋಡು, ಆಕಾರ ನೋಡು, ಅದು ಸೃಷ್ಟಿ, ನೇಚರ್. ಹುಲಿ ಬಂದ ತಕ್ಷಣ ಏಯ್ ಕ್ಯಾಪ್ಚರ್ ಮಾಡೋದು, ಮೊಬೈಲ್ ತಗೋ ಹೊಡಿ. ಒಂದು ಜಿರಾಫೆ ಬಂದರೆ ಸಾಕು, ಒಂದು ಜಿಂಕೆ ಬಂದರೆ ಸಾಕು, ಮಕ್ಕಳು ಏನಿಲ್ಲ ತಿರುಪತಿಗೆ ಬೆಟ್ಟ ಹತ್ಬೇಕಾದ್ರೆ ಒಂದೆರಡು ಜಿಂಕೆ ಅಲ್ಲಿ ಬಂದ್ಬಿಡ್ಲಿ, ಅಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತಾರೆ ಎಲ್ಲ.
ಹೌದು
ಸೊ ಹಾಗೆ everything has got a purpose, everything has got a beauty, everything has got a reason.
ಅನೇಕ ಸೌರಮಂಡಲದಲ್ಲಿ ಅಂದರೆ ಎಷ್ಟೊಂದು ನಕ್ಷತ್ರ ಇದೆ, ಆ ನಕ್ಷತ್ರದಲ್ಲೂ ಗ್ರಹಗಳಿದ್ದಾವೆ, ಆ ಗ್ರಹಗಳಲ್ಲೂ ಕೂಡ ಜೀವರಾಶಿ ಇದ್ದಾವೆ ಅಂತ ನಮ್ಮ ಶಾಸ್ತ್ರದಲ್ಲಿ ಬರೆದಿದೆ. ಬಟ್ ಆ ಸ್ಕೇಲಲ್ಲಿ ನಾವು ಹೋಗಿ ನೋಡೋಕ್ಕೆ ಏನು ಬೇಡಪ್ಪ, ಫ್ಲೈಟಲ್ಲಿ ನಾವು ಹೋದರೆ ನಾವು ಕಾಣಿಸೋದೇ ಇಲ್ಲ. ಜಸ್ಟ್ ಫ್ಲೈಟಲ್ಲಿ ಹೋದರೆ ನಾವು ಕಾಣಿಸಲ್ಲ, ಕೆಳಗಡೆ ಏನೂ ಕಾಣಿಸಲ್ಲ ಜಸ್ಟ್ ಫ್ಲೈಟಲ್ಲಿ.
ಹ್ಮ್
ಇನ್ನು ಚಂದ್ರಮಂಡಲದಿಂದ ನಮ್ಗೆ ಕಾಣಿಸ್ತೀವ ಅಲ್ವಾ?
ಹೌದು.
ಹತ್ರದಲ್ಲಿರೋ ಚಂದ್ರಮಂಡಲದಿಂದ ನಾವು ಕಾಣಿಸ್ತೀವ? ಬಿಲ್ಡಿಂಗ್ಗಳೇ ಕಾಣಿಸಲ್ಲ ಅಲ್ವಾ?
ಹಾಂ,
ಸೊ ಹಾಗೆ ಫ್ಲೈಟಲ್ಲಿ ಹೋದರೆ ಬಿಲ್ಡಿಂಗೇ ಇಷ್ಟಿಷ್ಟು ಇಷ್ಟಿಷ್ಟು ಇರ್ತವೆ, ಸಣ್ಣ ಸಣ್ಣ ಇಷ್ಟಿಷ್ಟು ಡಾಟ್ ಥರ. ಅದರೊಳಗಡೆ ರೂಮ್ಗಳು, ಆ ರೂಮ್ ಒಳಗಡೆ ಒಂದು ಟೇಬಲ್, ಆ ಟೇಬಲ್ ಮೇಲೆ ನಾವು ಕೂತಿರ್ತೀವಿ. ಆ ಡಾಟ್ ಎಲ್ಲಿ ಕಾಣಿಸುತ್ತೆ? ಜಸ್ಟ್ ಫ್ಲೈಟಲ್ಲಿ ಹೋದರೆ ಕಾಣಿಸಲ್ಲ. ಇನ್ನು ಅಲ್ಲಿ ಅದೇ ಥರ ಲಕ್ಷಾಂತರ ಸೌರಮಂಡಲಗಳಿದ್ದಾವೆ, ಅಲ್ಲೆಲ್ಲ ಗ್ರಹಗಳಿದ್ದಾವೆ, ಅಲ್ಲೆಲ್ಲ ಜೀವರಾಶಿಗಳಿದ್ದಾವೆ. ನಮ್ಮ ಥರ ಏನೇನು ನಡೀತಾ ಇದ್ದಾವೋ ಗೊತ್ತಿಲ್ಲ, ಎಲ್ಲಿ ನ್ಯೂಸ್ ಚಾನಲ್ ನಡೀತಾ ಇದ್ದೋ ಅಲ್ಲಿ ಗೊತ್ತಿಲ್ಲ, <laughs> ಯಾರು ಗೊತ್ತಿರ್ಬೋದು.
ಹೌದು.
ಬೇರೆ ಗ್ರಹಗಳಲ್ಲೂ ಬೇರೆ ಸೌರಮಂಡಲದಲ್ಲೂ ನ್ಯೂಸ್ ಚಾನಲ್ ನಡೀತಾ ಇರುತ್ತೆ, ಇನ್ನೊಂದು ಗ್ಯಾರಂಟಿ ನ್ಯೂಸ್ ಅಲ್ಲಿ ನಡೀತಾ ಇರ್ಬೋದು, ಯಾರು ಗೊತ್ತು? ಸಂಬಡಿ 100% ಇರುತ್ತೆ. ಸಿ, ಯದ್ಭಾವಂ ತದ್ಭವತಿ ಯತ್ ಬ್ರಹ್ಮಾಂಡೆ ಯತ್ ಪಿಂಡಾಂಡೆ ಅಂತ ಕರೀತಾರೆ. ಅಂದರೆ ಏನು ಮೇಲಿದೆಯೋ ಅದೇ ಇಲ್ಲಿ ಕೆಳಗಿರೋದು, ಏನು ಕೆಳಗಿದೆಯೋ ಅದೇ ಮೇಲಿರೋದು. ಪೂರ್ಣಾಹುತಿ ಮಂತ್ರ ಹೇಳಿದಾಗ ಅದನ್ನೇ ಹೇಳೋದು. ಪೂರ್ಣಮಿದಂ ಪೂರ್ಣಮಿದಂ ಪೂರ್ಣ ಮುದುಚ್ಯತೆ ಅಂತ ಬರುತ್ತಲ್ಲ, ಮೇಲೇನಿದೆ ಅದೇ ಇಲ್ಲಿ ಭೂಮಿ ಮೇಲಿದೆ, ಭೂಮಿ ಮೇಲೇನಿದೆ ಅಲ್ಲೇ ಅದಲ್ಲೇ ಇದೆ.
ಹ್ಮ್
ಅದೇ ಥರ ಯೂನಿವರ್ಸಲ್ಲಿ ಏನಿದೆ ಅದೇ ಇರುತ್ತೆ, ಕೆಳಗಡೆ ಅದೇ ಇರುತ್ತೆ. ಸೊ ಸಿಂಹ ಲಗ್ನದವ್ರಿಗೆ ಸ್ವಲ್ಪ ಆಧ್ಯಾತ್ಮಿಕ ಸ್ಪಿರಿಚುಯಾಲಿಟಿ. ಸ್ಪಿರಿಚುಯಾಲಿಟಿ ಅಂದರೆ finding the truth of the universe of the galaxy ಅಂತ ನಾವು ಕರಿತೀವಿ ಅಷ್ಟೇ. ಕನ್ಯಾ, ವಾವ್, ಸೂಪರ್ ಆಗಿದೆ.
ಗುರುಜಿ, ಮುಂದಿನ ರಾಶಿ ಹೋಗೋಣ, ಮುಂಚೆ ಒಂದು ಬ್ರೇಕ್ ತಗೊಳ್ಳೋಣ.
ಓಕೆ, ಖಂಡಿತ.
ಡಿಸೆಂಬರ್ 1ನೇ ತಾರೀಕಿಂದ 110ನೇ ಬ್ಯಾಚಸ್ ಶುರು ಆಗ್ತದೆ. ಆ್ಯಂಡ್ ಅಕ್ಟೋಬರ್ 26ನೇ ತಾರೀಕು ಗುರುಜಿ ಅವರಿಂದ ಫ್ರೀ ಕ್ಲಾಸಸ್ ಕಂಡಕ್ಟ್ ಆಗ್ತಾ ಇದೆ. ನೀವು ಯಾರಿಗೆಲ್ಲ ಆಸಕ್ತಿ ಇದೆ ಜ್ಯೋತಿಷ್ಯವನ್ನ ಕಲಿಬೇಕು ಅನ್ನೋರು ಖಂಡಿತ ಮೊದಲು ಈ ಫ್ರೀ ಕ್ಲಾಸಸ್ ಅಟೆಂಡ್ ಮಾಡಿ, ಅದಾದಮೇಲೆ ನೀವು ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. ಸೊ ನೀವು ಕ್ಲಾಸಸ್ಸಲ್ಲಿ ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ nakshatra nadi jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit dinesh guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Gold.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U-Digital 160, TCCL 38, V4 digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ.
Airtel 987, Tata Play 1665, Hathway 225, Metro Cast 38898, U-Digital 160, TCCL 38, V4 digital 623, Next Digital 892, Next Hits 52.
ಜಾತಕಕ್ಕೆ ಭೂಮಿಯಿಂದ ಲಾಭವನ್ನು ತರ್ತಾ ಇದೆ. ಏಕೆಂದರೆ 4ನೇ ಅಧಿಪತಿ ಮತ್ತು 7ನೇ ಅಧಿಪತಿ ಆಗಿರ್ತಕ್ಕಂಥವನು 4 ಭೂಮಿಯ ವಿಚಾರದಲ್ಲಿ ಬರುತ್ತೆ. ಹಾಗೆ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನು ಅಂತಂದರೆ, ಈ ಎಜುಕೇಷನಲ್ಲಿ ಎಕ್ಸೆಲ್ ಆಗ್ತಕ್ಕಂಥದ್ದು, ಏನಾದ್ರು ಒಂದು ಹೊಸ ಪುಸ್ತಕ ಬರೀತಕ್ಕಂಥದ್ದು ಅಥವಾ ನಾಲೆಡ್ಜಲ್ಲಿ ಒಂದು ಹೊಸ ಛಾಪನ್ನು ಮೂಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಾವು ಕನ್ಯಾ ಲಗ್ನದವ್ರಿಗೆ ನೋಡ್ತೀವಿ. ಹೊಸ ಬಿಸ್ನೆಸ್ ಏನಾದ್ರು ಸ್ಟಾರ್ಟ್ ಮಾಡೋಂಗಿದ್ರೆ ನಿಮ್ಮ ಜಾತಕದಲ್ಲಿ ಇದು ಶಾರ್ಟ್ ಟರ್ಮಲ್ಲಿ ನಿಮಗೆ ಮೈಂಡ್ನ ಪ್ರಚೋದನೆ ಕೊಡುತ್ತೆ. ಏನಾದ್ರು ಸ್ಟಾರ್ಟ್ ಮಾಡೇ ಬಿಡೋಣ ಅನ್ನೋ ಒಂದು ಸಕ್ಸಸ್ಫುಲ್ ವೆಂಚರ್ ಅಂತ ನಾವೇನು ಕರಿತೀವಿ ಅದು ತೋರಿಸ್ತಾ ಇದೆ. ಸೊ ಜನರಲಿ ಏನು ಮಾಡುತ್ತೆ ಅಂತಂದರೆ ಟ್ರಿಗರಿಂಗ್ ಫ್ಯಾಕ್ಟರ್ is transit ಅಂತ ನಾವು ಕರಿತೀವಿ, ಟ್ರಿಗರ್ ಮಾಡ್ತಕ್ಕಂಥದ್ದು. ಓಕೆ, ಸೊ ಮುಂದಿನ 6 ರಾಶಿ ನಾಳಿದ್ದ ಇನ್ನಿನ ಮುಂದಿನ ಸಂಚಿಕೆಯಲ್ಲಿ ಮಾಡೋಣ ಮುಂದಿನ 6 ರಾಶಿಗಳ ಬಗ್ಗೆ. ಈಗ ಕನ್ಯಾವ್ರಿಗೂ ಹೇಳಿದ್ದೀವಿ, ಮತ್ತು ಮುಂದಿನ 6 ರಾಶಿಗಳು ಕಾಯ್ದೆ 6 ಲಗ್ನಗಳು ಕರೆ ತೊಗೊಂಡೋಗೋಣ.
ಹಾಂ, ಓಕೆ, ಕಾಲರ್ ಇದ್ದಾರೆ. ಹಲೋ ಹಲೋ
ಹಲೋ ಮೇಡಮ್, ನಮಸ್ತೆ. ಹಲೋ
ಹಲೋ, ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ಚೇತನ್ ಅಂತ ಬೆಂಗಳೂರಿಂದ ಮಾತಾಡ್ತಿದ್ದೀನಿ.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಚೇತನ್ ಅಂತ, April 8, 2000.
April 8, 2000.
ಹಾಂ, ರಾತ್ರಿ 9:30, 9:30 ರಾತ್ರಿ.
ಓಕೆ, ಹುಟ್ಟಿದ ಸಮಯ? ರಾತ್ರಿ 9:30. ಹುಟ್ಟಿದ ಊರು?
KM Doddi, Mandya district.
Okay, ಏನು ಹೇಳಿದ್ರಿ?
KM Doddi, Mandya district.
Mandya. Okay sir, ಏನು ಪ್ರಶ್ನೆ ಇದೆ ಕೇಳಿ.
Guruji, ನಾನು 3 ವರ್ಷದಿಂದ ಗೌರ್ಮೆಂಟ್ ಜಾಬ್, ಪೊಲೀಸ್ ಜಾಬ್ಗೆ ಅಂತ ಓದ್ತಾ ಇದ್ದೀನಿ.
ಓಕೆ,
ಅದಕ್ಕೆ ಕೇಳೋಣ ಅಂತ ಮಾಡಿದೆ.
ನಿಮ್ಮ ಜಾತಕದಲ್ಲಿ 10ನೇ ಮನೆ ಆಗಿರ್ತಕ್ಕಂಥ ಸೂರ್ಯ 5ನೇ ಮನೆಯಿದೆ. ಓಕೆ, ರಾಹುದಶ 8 6 4 ತೋರಿಸ್ತಾ ಇದೆ. 9ನೇ ಮನೆ ತೋರಿಸ್ಬೇಕು, 10ನೇ ಮನೆ ತೋರಿಸ್ಬೇಕು. ಸೂರ್ಯ ಭುಕ್ತಿ ಬರ್ತಾ ಇದೆ ಮುಂದೆ.
ಹಾಂ ಗುರೂಜಿ.
ರಾಹುದಶೆ ಸೂರ್ಯ ಭುಕ್ತಿ ಪ್ರಾರಂಭವಾಗ್ತಕ್ಕಂಥದ್ದು 2026 ಆಗಸ್ಟ್.
ಹಾಂ ಹಾಂ
ನಿಮಗೆ ಗೌರ್ಮೆಂಟ್ ಉದ್ಯೋಗ 2026 ಆಗಸ್ಟ್ ನಂತರ 2027 ಜುಲೈ ಒಳಗಡೆ ಒಂದು 80% ಚಾನ್ಸಸ್ ಇದೆ.
ಹಾಂ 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 ಹಾಂ
ಇನ್ನು 70% ಚಾನ್ಸಸ್ಸು 2029 ಜನವರಿವರೆಗೂ ಈ ಎರಡು ಭಾಗದಲ್ಲಿದೆ.
ಹಾಂ
ಹಾಗೆ 9ನೇ ಮನೆ 10ನೇ ಮನೆ ಕಾಂಬಿನೇಷನ್ ನಾವು ನೋಡಿದಾಗ ಅಷ್ಟು ಬಲಯುತವಾಗಿಲ್ಲ. ಯಾವ್ದಾದ್ರು ಗ್ರಹ ಸೂರ್ಯ ಮತ್ತು ಚಂದ್ರನಲ್ಲಿದ್ದಾರೆ ಅಂದರೆ ಚಂದ್ರ ಚಂದ್ರನಲ್ಲಿರೋದ್ರಿಂದ ನಿಮಗೆ ಸ್ವಲ್ಪ ಉದ್ಯೋಗ ಗೌರ್ಮೆಂಟಲ್ಲಿ ಎಸ್ಪೆಷಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು.
ಹಾಂ
ಕೇತುನು ಕೂಡ ಸೂರ್ಯ ನಕ್ಷತ್ರದಲ್ಲಿದೆ.
ಹೌದು.
ಸೊ ನಿಮ್ಮ ಕಡೆಗೆ ಆಗಬೇಕು ಅಂತಂದರೆ 12 ಮುಖದ ರುದ್ರಾಕ್ಷಿ ನೇಪಾಳದ ಹಾಕ್ಕೊಳ್ಳಿ, ಒಳ್ಳೆಯದಾಗಲಿ.
ಹಾಂ ಹಾಂ.
ನೀವು ನಮ್ಮ ಕಾರ್ಯಕ್ರಮ ನೋಡ್ತಾ ಇಲ್ಲ, ಸುಮ್ಮನೆ ಕಾಲ್ ಮಾಡ್ತಾ ಇದ್ದರೆ ಹಂಗೆ ಕ್ಲಾಸಿಗೆ ಸೇರ್ಕೊಳ್ಳಿ, ಮುಂದಕ್ಕೆ ಕರೆಗೆ ಹೋಗೋಣ.
ಓಕೆ, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ.
ಸುಮ್ಮನೆ ಎಲ್ಲ ಹೋಗ್ತಾ ಇರ್ತಾರೆ, ಕಾಲ್ ಸಿಕ್ಕರೆ ಸಾಕು, ಕಾಲ್ ಸಿಕ್ಕರೆ ಸಾಕು, ಇಲ್ಲದ್ರೆ ಯಾವ್ದಾದ್ರು ಇದ್ರಲ್ಲಿ ನೋಡ್ತಾ ಇರ್ತಾರೆ ಯೂಟ್ಯೂಬಲ್ಲಿ.
ಟ್ರಾವೆಲಿಂಗಲ್ಲಿದ್ದಾರೆ. ಹೌದು, ಮತ್ತೊಬ್ರು ಕಾಲರ್ ಇದ್ದಾರೆ.
ಮುಂದಕ್ಕೆ ಹೋಗೋಣ.
ಹಲೋ
ಹಲೋ ಮ್ಯಾಮ್, ನಮಸ್ಕಾರ.
ಸರ್, ನಮಸ್ತೆ ಸರ್. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮ್ಯಾಮ್, ನನ್ನ ಹೆಸರು ವಿನಯ್ ಅಂತ ಹೇಳ್ಬಿಟ್ಟು ನಾನು ಶಿವಮೊಗ್ಗದಿಂದ ಫೋನ್ ಮಾಡ್ತಾ ಇದ್ದೀನಿ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮ್ಯಾಮ್, ನನ್ನ ಬಗ್ಗೆನೇ ಮೇಡಮ್, ಇನ್ಯಾರ ಬಗ್ಗೆ ಕೇಳೋಣ?
ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ನಮ್ಮ ಡೇಟ್ ಆಫ್ ಬರ್ತ್ 23 ಆಗಸ್ಟು
ಹಾಂ,
1962,
ಓಕೆ. ಹುಟ್ಟಿದ ಸಮಯ?
ಸಾಯಂಕಾಲ 7:30.
ಓಕೆ, ಹುಟ್ಟಿದವರು?
ಹುಟ್ಟಿದೂರು ಶಿವಮೊಗ್ಗ ಮೇಡಮ್.
ಸರಿ ಸರಿ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ ಹೇಳಿ.
ನಮಸ್ಕಾರ ನಮಸ್ಕಾರ ಗುರುಜಿ. ನಿಮ್ಮ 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 ಒಂದು ಫಂಕ್ಷನ್ಗೆ ನಮ್ಮ ಫ್ರೆಂಡ್ ಜೊತೆ ಬಂದಿದ್ದೆ ಶಿವಮೊಗ್ಗದಿಂದ.
ನನ್ನ ಫಂಕ್ಷನ್ ಓಕೆ.
ಪರವಾಗಿಲ್ಲ, ಫಂಕ್ಷನ್ ಚೆನ್ನಾಗಿತ್ತು.
ಹಾಂ, ಓಕೆ, ರೈಟ್,
ಓಕೆ, ನಾವೀಗ ನೆಕ್ಸ್ಟು ಸೇರ್ಬೇಕಂತ ಮಾಡಿದ್ದೀವಿ ಸರ್.
ಸರಿ ಸರ್, ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಸರ್ ಸರಿ,
ವೃಷಭ ರಾಶಿಲಿ ಹುಟ್ಟಿದ್ದೀರಾ,
ಹೌದು ಸರ್.
2024. ಇವಾಗ ಬುಧ ದಶೆ ಹೊಸದಾಗಿ ಪ್ರಾರಂಭವಾಗಿದೆ.
ಸರಿ ಸರ್.
ಶನಿ ದಶೆ ಮುಗಿದು ಬುಧ ದಶೆ ಪ್ರಾರಂಭವಾಗಿದೆ. ಸ್ವಲ್ಪ ಬದಲಾವಣೆ ತರ್ತಾ ಇದೆ ಬುಧ, ನಿಮಗೆ ಸ್ವಲ್ಪ ಸ್ಪೀಡ್ ತರ್ತಾ ಇದೆ, ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ತೋರಿಸ್ತಾ ಇದೆ, ಶತ್ರುಗಳು ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ, ಹೊಸ ಹಾದಿ ತೋರಿಸ್ತಾ ಇದೆ ನಿಮಗೆ. ಏನು ಪ್ರಶ್ನೆ?
ಸರ್, ನಮ್ಮದು ಪ್ರಾಪರ್ಟಿ ಒಂದು ಸೇಲ್ ಆಗ್ತಿಲ್ಲ ದಾವಣಗೆರೆ ಶಿವಮೊಗ್ಗದ್ದು. ಸುಮಾರು ದಿವಸದಿಂದ ಪ್ರಾಪರ್ಟಿ ಹಾಗೆ ಪೆಂಡಿಂಗ್ ಉಳ್ಕೊಂಡಿದೆ ಸರ್. ಏನಂತ ಗೊತ್ತಾಗ್ತಿಲ್ಲ. ಬರ್ತಾರೆ ಹೋಗ್ತಾರೆ, ಅಮೌಂಟ್ ಕೊಟ್ಟಿದ್ರು ಮತ್ತೆ ಅಮೌಂಟ್ ಇಸ್ಕೊಂಡ್ರು, ಬೇಡ ಅಂತಂದ್ರು.
ಕೇತು ಭುಕ್ತಿಲಿ ಸೇಲ್ ಕಾಂಬಿನೇಷನ್ ತೋರಿಸ್ತಾ ಇದೆ, ಅದು ಕಾಯಬೇಕಾಗತ್ತೆ.
ಏನು?
ಬಟ್ ಕೇತು ಭುಕ್ತಿ ಭಾಳ ದೂರದಲ್ಲಿದೆ. ಬುಧದೇಶ ಕೇತು ಭುಕ್ತಿ 2026 ಅಕ್ಟೋಬರ್ ಆದ ನಂತರ, ಮುಂದಿನ ವರ್ಷ ಅಕ್ಟೋಬರ್ ಆದ ನಂತರ 27 ಅಕ್ಟೋಬರ್ವರೆಗೆ ಸೇಲ್ ಕಾಂಬಿನೇಷನ್ ಬರ್ತಾಯಿದೆ.
ಹಾಂ
ಸ್ವಲ್ಪ ಕಮ್ಮಿಗೆ ಮಾರ್ತೀರಾ ಅಂತ ಬರ್ತಾಯಿದೆ. ಅಂದರೆ ಸ್ವಲ್ಪ ನೀವು ಎಕ್ಸ್ಪೆಕ್ಟೆಡ್ಗಿನ ಒಂದು 10% ಕಮ್ಮಿ ಮಾಡ್ತೀನಿ ಅಂತ ಬರ್ತಾಯಿದೆ. ಸೊ ದಾನವನ್ನು ಸಜೆಸ್ಟ್ ಮಾಡ್ತೀನಿ. 3, 6 ಬಂದು ಚಂದ್ರ ಇರೋದ್ರಿಂದ ಅಕ್ಕಿಯನ್ನು ದಾನ ಮಾಡಿ, ನಿಮಗೆ ಸ್ವಲ್ಪ ಲಾಭಕ್ಕೆ ಹೆಚ್ಚಾಗಿ ಹೋಗುವ ಸಾಧ್ಯತೆ ಇದೆ ಅಕ್ಟೋಬರ್ ಆದಮೇಲೆ ಮುಂದಿನ ವರ್ಷ.
ಹಾಂ,
ಒಳ್ಳೆಯದಾಗಲಿ.
Okay, ಧನ್ಯವಾದ.
thank you sir, thank you, thank you.
ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಮೊದಲ 6 ರಾಶಿಗೆ ಗುರುಗ್ರಹ ಬದಲಾವಣೆಯಿಂದ ಏನಾಗುತ್ತೆ ಅಂತ ತಿಳಿಸ್ಕೊಟ್ರಿ.
ಓಕೆ,
ಸೊ ಮುಂದಿನ ರಾಶಿ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀವಿ.
ಹಾಗೆ 26ನೇ ತಾರೀಕು ನಮ್ಮ ಫ್ರೀ ಕ್ಲಾಸಸ್ ಇದೆ.
ಸೊ ಹಾಂ,
ಯಾರ ಕ್ಲಾಸಿಗೆ ಜಾಯ್ನ್ ಆಗಬೇಕು, ಫ್ರೀ ಕ್ಲಾಸಸ್, ಡೆಮೋ ಕ್ಲಾಸಸ್ ಅಂತಿರುತ್ತೆ. ಹೇಗೆ jyotishya ಕಲಿಬೋದಾ ಇಲ್ವಾ ಅನ್ನೋದು ಎಲ್ಲ ವಿಚಾರಗಳು ಅಕ್ಟೋಬರ್ 26 ಮಿಸ್ ಮಾಡಬೇಡಿ. ಕೊಟ್ಟಿರ್ತಕ್ಕಂಥ ಸಂಖ್ಯೆಗೆ ವಾಟ್ಸಪ್ ಕಳಿಸಿ, ಕ್ಲಾಸಿಗೆ ಜಾಯಿನ್ ಮಾಡಿಸಿ ಅಂತ ಹೇಳಿಸಿ, ಕ್ಲಾಸಿಗೆ ಬನ್ನಿ. ನಾನೇ ಮಾತಾಡ್ತೀನಿ, ನಾನೇ ನಿಮಗೆ ಹೇಳ್ತೀನಿ ಯಾವ ಥರ ಹೇಳ್ಕೊಡ್ತೀನಿ ಅಂತ. ನಿಮ್ಮ ಜಾತಕದಲ್ಲಿ ಅದೃಷ್ಟದ ಪಾಯಿಂಟ್ ಹೇಗೆ ನೋಡೋದು, ದುರಾದೃಷ್ಟದ ಪಾಯಿಂಟ್ ಹೇಗೆ ನೋಡೋದು, ಅದೆಲ್ಲ ವಿವರವಾಗಿ ಹೇಳ್ಕೊಡ್ತೀನಿ. jyotishya ಕಲೀರಿ, ಒಳ್ಳೆ ಜೀವನವನ್ನು ನಡೆಸಿ, ಡೆಫಿನೆಟ್ಲಿ ಸಕ್ಸಸ್ ಇದೆ. ಭಗವಂತ ಯಾರನ್ನೂ ಕೈ ಬಿಡೋದಿಲ್ಲ. ಸೊ ಕಷ್ಟ ಬಂದಾಗ ಕೆಲವು ಪರಿಹಾರಗಳನ್ನ ಅಲ್ಲಲ್ಲಿ ತೋರಿಸಿರ್ತಾನೆ. ಸೊ ಕೆಲವೊಂದು ಸತಿ ನಾವು ಕಲ್ತಾಗ್ಲೇ ನಮಗೆ ಅದು ಪರಿಹಾರ ಎಲ್ಲೆಲ್ಲಿದೆ ಅಂತ ಹುಡ್ಕೋಬೋದು. ಕಲೀರಿ, ಕಮ್ಮಿ ರೇಟ್ ಇದೆ. ಡಿಸೆಂಬರ್ 1ನೇ ತಾರೀಕು 7,000 ರೂಪಾಯಿದಲ್ಲಿ jyotishya ಹೇಳ್ಕೊಡ್ತಾ ಇದ್ದೀನಿ. ಜಗತ್ತಲ್ಲಿ 7,000 ರೂಪಾಯಿದಲ್ಲಿ ಪ್ರಿಡಿಕ್ಷನ್ಸ್ ಲೆವೆಲ್ಗೆ ನೀವು ಕನ್ಸಲ್ಟೇಷನ್ಗೆ ಹೋದ್ರೆ ಎಷ್ಟು ದುಡ್ಡು ಖರ್ಚು ಮಾಡ್ತೀರ ಅಲ್ವಾ?
ಎಸ್, ಹೌದು.
ಅಲ್ವಾ? ಕನ್ಸಲ್ಟೇಷನ್ ಒಂದು 2 ಸತಿ ಹೋದ್ರೆ ಮುಗಿದೆ. ಒಂದು ಕ್ವಶನ್, 5 ಕ್ವಶನ್, 3 ಕ್ವಶನ್ ಎಷ್ಟಾಗಿರಲಿ, 3 ಸತಿ ಹೋದ್ರೆ ಮುಗಿದೋಯ್ತು. 7,000 ರೂಪಾಯಿಗೆ ನಿಮ್ಮ ಜೀವನನ ನೀವೇ ನೋಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು. ಭಗವಂತನ ಪ್ರಾರ್ಥನೆಯೂ ಆಗುತ್ತೆ, ಗ್ರಹಗಳ ಆಶೀರ್ವಾದ ಆಗುತ್ತೆ. ಮಿಸ್ ಮಾಡಬೇಡಿ. ಸರ್ವೇ ಜನ ಸುಖಿನೋ ಭವಂತು.
ಮುಂದಿನ 6 ರಾಶಿ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀವಿ. ಹಾಗೆ jyotishya ಶಾಸ್ತ್ರವನ್ನ ಗುರೂಜಿ ಅವರಿಂದ ಇದುವರೆಗೂ 65,000 ವಿದ್ಯಾರ್ಥಿಗಳು ಕಲ್ತಿದ್ದಾರೆ. ಸೊ ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನನ್ನ ಹೆಸರು ವಿಜಯ ಅಂತ. ನಾನು 82 ಬ್ಯಾಚ್ ಸ್ಟೂಡೆಂಟು. ನಂದು basic class, higher classes, doctorate ಆಗಿ ನಾನು 8ನೇ ಮನೆ ಬಗ್ಗೆ ಆಯುರ್ದಾಯ ಅಂತ ಹೇಳಿ ಒಂದು ಪುಸ್ತಕ ಬರೆದಿದ್ದೀನಿ. ಏನೂ ಗೊತ್ತಿಲ್ಲದೆ ಇರುವಂಥ ಜ್ಯೋತಿಷ್ಯದ ಬಗ್ಗೆ ಇವತ್ತು ಸಂಪೂರ್ಣವಾಗಿ ಕಲಿತು ನನಗೆ ದಿನೇಶ್ ಗುರೂಜಿಯವರು ಒಂದು ಗುರೂಜಿ ಸ್ಥಾನ ಅಲ್ಲ, ನನ್ನ ತಂದೆ ಸ್ಥಾನದಲ್ಲಿದ್ದಾರೆ ಅನ್ನೋದಕ್ಕೆ ಒಂದು ಹೆಮ್ಮೆ ಆಗುತ್ತೆ. ಜೊತೆಗೆ ದಯವಿಟ್ಟು ಎಲ್ಲರೂ nakshatra nadi ಕಲೀರಿ. ಮತ್ತು ವಾಸ್ತು ಕ್ಲಾಸ್ ಸಹ ಮಾಡಿದ್ದಾರೆ. ವಾಸ್ತು ಕ್ಲಾಸಲ್ಲಿ ನಾನು ABCDನೂ ಗೊತ್ತಿಲ್ಲ, ಆದರೆ ಇವತ್ತು ನಾನು ವಾಸ್ತು ಆಚಾರ್ಯ ಅನ್ನೋ ಅವಾರ್ಡ್ ತೊಗೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ವಾಸ್ತು ಕಲೀರಿ ಆ್ಯಂಡ್ nakshatra nadi ಕಲಿತು ಡಾಕ್ಟ್ರೇಟು ತಗೊಳ್ಳಿ ಅಂತ ಒಂದು ವಿನಂತಿಸ್ತಾ ಇದ್ದೀನಿ. ಜೊತೆಗೆ ಯಾವುದೇ ರೀತಿ ಮನೆ ಕಟ್ಟಡ ಹೊಡಿಬೇಕಾಗಿರೋ ಅವಶ್ಯಕತೆ ಇಲ್ಲ. ಗುರೂಜಿ ಕೊಡೋಂಥ ಸಿಂಪಲ್ ಟಿಪ್ಸಿಂದ ನಿಮ್ಮ ಮನೆಯ ವಾಸ್ತುನ ನೀವೇ ಸರಿಪಡಿಸ್ಕೊಳ್ಬೋದು.